ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮನೆಯಲ್ಲಿ ಸಂತೋಷಕ್ಕಾಗಿ ಐವತ್ತು ವಾಸ್ತು ಸಲಹೆಗಳು. ನಿಮ್ಮ ಮನೆಯಿಂದ ವಾಸ್ತು ದೋಷಗಳನ್ನು ತೊಡೆದು ಹಾಕಲು ಹಲವಾರು ಸಣ್ಣ ವಾಸ್ತು ಸಲಹೆಗಳಿವೆ. ಇಂತಹ ನೂರಾರು ಸಲಹೆಗಳಿದ್ದರೂ ವಿಶೇಷವಾದ ಐವತ್ತು ಸಲಹೆಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ಒಂದು, ತುಳಸಿ ಗಿಡವನ್ನು ಈಶಾನ್ಯ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಎರಡು, ನೀವು ಹಣವನ್ನು ಇಡುವ ಮನೆಯಲ್ಲಿ ಇಟ್ಟಿರುವ ಅಥವಾ ಪರ್ಸ್ ಯಾವಾಗಲೂ ದಕ್ಷಿಣದಲ್ಲಿ ಇಡಬೇಕು. ಮೂರು, ಮನೆಯ ಬಾಗಿಲುಗಳು ಹಳೆಯದಾಗಿದ್ದರೆ ಮತ್ತು ತೆರೆಯುವಾಗ ಅಥವಾ ಮುಚ್ಚುವಾಗ ಅವುಗಳಿಂದ ಶಬ್ದ ಬಂದರೆ ಅದು ಶುಭವಲ್ಲ. ಆದ್ದರಿಂದ ಸಮಯಕ್ಕೆ ಕೊಬ್ಬರಿ ಎಣ್ಣೆಯನ್ನು ಸೇರಿಸುವ ಮೂಲಕ ಅವುಗಳನ್ನು ಸರಿಪಡಿಸಿ. ನಾಲ್ಕು, ಮನೆಯ ಮುಖ್ಯ ಬಾಗಿಲನ್ನು ಎಂದಿಗೂ ಮನೆಯ ಮಧ್ಯದಲ್ಲಿ ಕಟ್ಟಬಾರದು. ಐದು, ನಿಮ್ಮ ಮದುವೆಯ ಛಾಯಾಚಿತ್ರವನ್ನು ಕುಬೇರ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಆರು, ಹಣದ ಕೊರತೆಯನ್ನು ನೀಗಿಸಲು ಸಂಪೂರ್ಣ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನು ಈಶಾನ್ಯ ಮೂಲೆಯಲ್ಲಿ ಇರಿಸಿ. ಈ ಉಪ್ಪನ್ನು ಕಾಲಕಾಲಕ್ಕೆ ಬದಲಾಯಿಸಬೇಕು. ಏಳು, ನೀವು ಮಲಗಿದ್ದಾಗಲೆಲ್ಲ ನಿಮ್ಮ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಮತ್ತು ನಿಮ್ಮ ಪಾದಗಳನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಎಂಟು, ನಿಮ್ಮ ಡೈನಿಂಗ್ ಟೇಬಲನ್ನು ಎಂದಿಗೂ ಮನೆಯ ಮುಖ್ಯ ದ್ವಾರದ ಮುಂದೆ ಇಡಬಾರದು. ಊಟದ ಪ್ರದೇಶವನ್ನು ನಿರ್ಧರಿಸುವಾಗ ಅದು ನಿಮ್ಮ ಮುಖ್ಯ ಬಾಗಿಲಿನಿಂದ ನೇರವಾಗಿ ಗೋಚರಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಒಂಬತ್ತು, ಸ್ವಚ್ಛಗೊಳಿಸಲು ಬಳಸುವ ಎಲ್ಲ ಉಪಕರಣಗಳು, ಪೊರಕೆಗಳು, ಮಾಪ್ಗಳು ಇತ್ಯಾದಿಗಳು ಮನೆಯ ಅಡುಗೆ ಮನೆಯಲ್ಲಿ ಇಡಬಾರದು. ಹತ್ತು, ಕ್ಯಾಲೆಂಡರನ್ನು ಪೂರ್ವದಲ್ಲಿ ಇರಿಸುವುದು ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ತರುತ್ತದೆ. ಪೂರ್ವ ಸೂರ್ಯ ದೇವರ ದಿಕ್ಕು. ಇದು ವರ್ಷವಿಡೀ ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಹನ್ನೊಂದು, ಕನ್ನಡಿಯನ್ನು ಅಡುಗೆ ಮನೆಯಲ್ಲಿ ಅಥವಾ ಅದರ ಗೋಡೆಯ ಮೇಲೆ ನೇತು ಹಾಕಬಾರದು. ಅಡುಗೆ ಮನೆಯಲ್ಲಿ ಕನ್ನಡಿಯನ್ನು ಸ್ಥಾಪಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಹನ್ನೆರಡು, ಮನೆಯ ಎಲ್ಲ ಮೂಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ಬೆಳಕು ಇರಬೇಕು. ಎಲ್ಲ ಮೂಲೆಗಳನ್ನು ದೀಪಗಳು ಮತ್ತು ಮೇಣದ ಬತ್ತಿಗಳಿಂದ ಅಲಂಕರಿಸಬಹುದು. ಮೂಲೆಗಳಲ್ಲಿ ಯಾವುದೇ ರೀತಿಯ ಕೊಳಕು ಇರುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಹದಿಮೂರು, ಮನೆ ಕಟ್ಟುವಾಗ ಮನೆಯಲ್ಲಿ ಮೂರು ಬಾಗಿಲುಗಳು ಒಂದೇ ಸಾಲಿನಲ್ಲಿ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಹದಿನಾಲ್ಕು, ಮನೆಯ ಕಿಟಕಿಗಳು ಬೆಸ ಸಂಖ್ಯೆಯಲ್ಲಿ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಹದಿನೈದು, ಮನೆಯ ಮುಖ್ಯ ದ್ವಾರವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನಿರ್ಮಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ. ಹದಿನಾರು, ಮುಳ್ಳಿನ ಅಥವಾ ಹಾಲಿನಂಥ ಗಿಡಗಳನ್ನು ಮನೆಯ ಯಾವುದೇ ಸ್ಥಳಗಳಲ್ಲಿ ಎಂದಿಗೂ ನೆಡಬಾರದು. ಉದಾಹರಣೆಗೆ ಕಳ್ಳಿ ಮತ್ತು ಅಂಜೂರ. ಹದಿನೇಳು, ಮನೆಯ ಪ್ರವೇಶ ದ್ವಾರದಲ್ಲಿ ಸ್ವಸ್ತಿಕ ಅಥವಾ ಓಂನಂತಹ ಶುಭ ಚಿಹ್ನೆಯನ್ನು ಸಿಂಧೂರದೊಂದಿಗೆ ಮಾಡಿ.
ಹದಿನೆಂಟು. ಮನೆಯ ಮುಖ್ಯ ದ್ವಾರದ ಮುಂದೆ ದೇವಸ್ಥಾನ ಇರಬಾರದು. ವಾಸ್ತು ಪ್ರಕಾರ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಹತ್ತೊಂಬತ್ತು. ಮನೆಗೆ ಬಣ್ಣ ಬಳಿಯುವಾಗ ಮನೆಯ ಕಿಟಕಿ ಬಾಗಿಲುಗಳಿಗೆ ಕೆಂಪು ಬಣ್ಣ ಬಳಿಯಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಇಪ್ಪತ್ತು. ಮುಖ್ಯ ಬಾಗಿಲು ಯಾವಾಗಲೂ ಮನೆಯೊಳಗೆ ತೆರೆಯಬೇಕು, ಹೊರಗೆ ಅಲ್ಲ. ಇಪ್ಪತ್ತೊಂದು. ಮನೆಯ ಮುಖ್ಯ ದ್ವಾರದ ಮುಂದೆ ಯಾವುದೇ ನೀರಿನ ಮೂಲವನ್ನು ಹೊಂದಿರುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಇಪ್ಪತ್ತೆರಡು. ನೀವು ಗಣೇಶನ ವಿಗ್ರಹವನ್ನು ಅಥವಾ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ಮಾತೆಯ ವಿಗ್ರಹವನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಇರಿಸಬಹುದು. ಇಪ್ಪತ್ತ್ಮೂರು. ಲೋಹದಿಂದ ಮಾಡಿದ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತದೆ. ಇಪ್ಪತ್ತ್ನಾಲ್ಕು. ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗಣೇಶ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಬಾರದು. ಇಪ್ಪತ್ತೈದು. ಅಡುಗೆ ಮನೆಯಲ್ಲಿ ಎಂದಿಗೂ ಅಳಬೇಡಿ, ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಇಪ್ಪತ್ತಾರು. ನಿಮ್ಮ ಮಲಗುವ ಕೋಣೆಯನ್ನು ಸ್ನಾನಗೃಹಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಇರಿಸಿ. ಇಪ್ಪತ್ತೇಳು. ಬೆಳಕಿನ ಕೊರತೆಯಿಂದಾಗಿ ಅಡುಗೆ ಮನೆಯಲ್ಲಿ ಒಲೆ ಉರಿಯಬಾರದು, ಇದರಿಂದ ಮಕ್ಕಳಿಗೆ ತೊಂದರೆಯಾಗುತ್ತದೆ. ಇಪ್ಪತ್ತೆಂಟು. ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಆಹಾರ ಪದಾರ್ಥಗಳನ್ನು ಇಡಬೇಕು. ಇಪ್ಪತ್ತೊಂಬತ್ತು. ಅಡುಗೆ ಕೋಣೆ ಮತ್ತು ದೇವರ ಕೋಣೆಯ ನಡುವೆ ಸ್ವಲ್ಪ ಅಂತರ ಇರಬೇಕು. ಮೂವತ್ತು. ಉತ್ತರ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಬಾರದು. ಮೂವತ್ತೊಂದು. ಮೆಟ್ಟಿಲುಗಳು ಪೂರ್ವದ ಕಡೆಗೆ ಹೋಗಬೇಕು. ಮೂವತ್ತೆರಡು. ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ನಿರ್ಮಿಸಿದ ಗೋಡೆಗಳು ಯಾವಾಗಲೂ ದಪ್ಪವಾಗಿರಬೇಕು. ಮೂವತ್ತ್ಮೂರು. ಮನೆಯಿಂದ ನೀರನ್ನು ಹೊರಹಾಕಲು ಈಶಾನ್ಯ ದಿಕ್ಕನ್ನು ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಮೂವತ್ತ್ನಾಲ್ಕು. ಮನೆಯ ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ದಿಕ್ಕಿನಲ್ಲಿ ಕೊಳಕು ಇದ್ದರೆ ಮನೆಯ ಮುಖ್ಯಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಮೂವತ್ತೈದು. ಬಾತ್ರೂಮ್ನಲ್ಲಿ ಅಳವಡಿಸಲಾಗಿರುವ ಕನ್ನಡಿ ನಿಮ್ಮ ಬಾಗಿಲಿಗೆ ಅನುಗುಣವಾಗಿ ಇರಬಾರದು. ಮೂವತ್ತಾರು. ಮಕ್ಕಳ ವಾರ್ಡ್ರೋಬ್ ಯಾವಾಗಲೂ ನೈಋತ್ಯ ಮೂಲೆಯಲ್ಲಿರಬೇಕು. ಮೂವತ್ತೇಳು. ಶನಿದೇವರನ್ನು ಮನೆಯ ಪಶ್ಚಿಮ ಭಾಗದಲ್ಲಿ ಸ್ಥಾಪಿಸುವುದರಿಂದ ಈ ದಿಕ್ಕಿನ ವಾಸ್ತುದೋಷಗಳು ನಿವಾರಣೆಯಾಗುತ್ತದೆ. ಮೂವತ್ತೆಂಟು. ಬೀಗ ಹಾಕಿದ ಗಡಿಯಾರವನ್ನು ಮನೆಯ ಯಾವುದೇ ಮೂಲೆಯಲ್ಲಿ ಇಡಬೇಡಿ. ಹಾಗೆಯೇ ಒಡೆದ ಗಾಜಿನ ವಸ್ತುಗಳನ್ನು ಮನೆಯಿಂದ ಹೊರಗಿಡಿ. ಮೂವತ್ತೊಂಬತ್ತು. ಪೂರ್ವಕ್ಕೆ ಎದುರಾಗಿರುವ ನೆಲದ ಅಥವಾ ಹೆಂಚುಗಳ ಬಣ್ಣವು ಗಾಢವಾಗಿರಬೇಕು. ನಲವತ್ತು. ಲಿವಿಂಗ್ ರೂಮಿನ ಇಳಿಜಾರು ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿರಬೇಕು. ನಲವತ್ತೊಂದು. ಆಗ್ನೇಯ ದಿಕ್ಕಿನಲ್ಲಿ ಹನುಮಂತನ ಮೂರ್ತಿಯನ್ನು ಸ್ಥಾಪಿಸಬಾರದು. ಮನೆಯಲ್ಲಿ ಈ ದಿಕ್ಕಿನಲ್ಲಿ ಹನುಮಂತನ ವಿಗ್ರಹವಿದ್ದರೆ ಅದರ ಸ್ಥಳವನ್ನು ಬದಲಾಯಿಸಿ.
ನಲವತ್ತೆರಡು, ರಾತ್ರಿ ಮಲಗುವಾಗ ನಿಮ್ಮ ಪಾದಗಳು ಯಾವುದೇ ಬಾಗಿಲಿನ ಕಡೆಗೆ ಇರಬಾರದು. ನಲವತ್ತ್ಮೂರು, ಹದಿನಾರು ವರ್ಷ ವಯಸ್ಸಿನ ಜನರ ಮಲಗುವ ಕೋಣೆ ಪಶ್ಚಿಮದಲ್ಲಿ ಮಾತ್ರ ಮಾಡಬೇಕು. ನಲವತ್ತ್ನಾಲ್ಕು, ಮಲಗುವ ಕೋಣೆಯಲ್ಲಿ ಗಂಡ ಮತ್ತು ಹೆಂಡತಿಗಾಗಿ ಹಾಸಿಗೆಯ ಮೇಲೆ ಪ್ರತ್ಯೇಕ ಹಾಸಿಗೆಗಳು ಇರಬಾರದು. ನಲವತ್ತೈದು, ಪ್ರವೇಶ ದ್ವಾರವನ್ನು ಮಾಡುವಾಗ ಅದರ ಉದ್ದವು ಎರಡು ಪಟ್ಟು ಅಗಲವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ನಲವತ್ತಾರು, ಮನೆಯ ನೆಲಮಾಳಿಗೆಯಲ್ಲಿ ಮಲಗುವ ಕೋಣೆಯನ್ನು ನಿರ್ಮಿಸಬಾರದು. ಇದರಿಂದ ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ನಲವತ್ತೇಳು, ಮನೆಯಲ್ಲಿ ತೊಟ್ಟಿಕ್ಕುವ ಯಾವುದೇ ಟ್ಯಾಪ್ಗಳು ಎಂದಿಗೂ ಬಿಡಬೇಡಿ, ಕೂಡಲೇ ಸರಿಪಡಿಸಿ. ನಲವತ್ತೆಂಟು, ಮನೆಯ ಹಾಲ್, ಡ್ರಾಯಿಂಗ್ ರೂಮ್ ಅಥವಾ ಲಿವಿಂಗ್ ರೂಮ್ನಲ್ಲಿ ಉದಯಿಸುವ ಸೂರ್ಯನ ಚಿತ್ರಕಲೆ ಅಥವಾ ಫೋಟೋವನ್ನು ಇರಿಸಿ. ಈ ಚಿತ್ರವನ್ನು ಹಾಕುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಳಿಯುತ್ತದೆ. ನಲವತ್ತೊಂಬತ್ತು, ಪ್ರತಿ ಕೋಣೆಗೆ ವಿವಿಧ ಬಣ್ಣಗಳ ಸುಂದರವಾದ ಕಾರ್ಪೆಟ್ ತಂದು ಅದನ್ನು ಹರಡಿ. ಆ ಕಾರ್ಪೆಟನ್ನು ಪ್ರತಿದಿನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಐವತ್ತು, ಮನೆಯ ನೆಲದ ಇಳಿಜಾರು ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಉತ್ತರ ದಿಕ್ಕು ಇದರಲ್ಲಿಯೂ ಉತ್ತಮವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.